ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಅತಿಥಿಗಳು ಶ್ರೀಯುತ ಮಹದೇವ್ ಪ್ರಕಾಶ್ ಸರ್ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್, ಶರಣು ಶರಣಾರ್ಥಿ, ನಮಸ್ಕಾರ.
ನಮಸ್ತೆ ನಮಸ್ತೆ.
ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಶರಣ ಶರಣ.
ಶರಣ ಬಂಧುಗಳೇ, ಶ್ರೀಯುತ ಮಹದೇವ್ ಪ್ರಕಾಶ್ ಅವರು ಮೂಲತಃ ಪತ್ರಕರ್ತರು. ಯಾವುದೇ ಹೆದರಿಕೆಗೆ ಬೆದರಿಕೆಗೆ ಕುಗ್ಗದೆ ತಮಗೆ ಅನಿಸಿದ್ದನ್ನು ನೇರ ದಿಟ್ಟ ನುಡಿಗಳಿಂದ, ತಮ್ಮ ಬರವಣಿಗೆಗಳಿಂದ, ಹರಿತವಾದಂತಹ ಲೇಖನಗಳಿಂದ, ಹಾಗೆ ಸಮಾಜವನ್ನು ಸುಧಾರಣೆ ಮಾಡಬೇಕು, ಅದರಲ್ಲೂ ಬರಹದಲ್ಲೂ ಸಹ ಸಮಾಜದ ಸುಧಾರಣೆ ಆಗೋಕ್ಕೆ ಸಾಧ್ಯ ಇದೆ ಅನ್ನುವಂಥ ಸತ್ಯದಲ್ಲಿ ನಂಬಿಕೆ ಇಟ್ಟವರು. ಹಾಗೆ ವಚನ ತತ್ವಗಳನ್ನು ಜೀವನ ಪರ್ಯಂತ ಪಾಲಿಸ್ಕೊಂಡು ಬಂದವರು. ಇಂತಹ ಶರಣರು ನಮ್ಮ ಈ ದಿನದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂಥದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷ. ಬನ್ನಿ, ಅವ್ರ ಜೊತೆ ಮಾತಾಡ್ತಾ ಅವರ ಜೀವನ ಅವರನ್ನು ಎಲ್ಲಿವರೆಗೂ ಕರ್ಕೊಂಬಂತು, ಅವರ ಆರಂಭದ ದಿನಗಳು ಹೇಗಿತ್ತು, ಈಗ ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಒಂದು ದೊಡ್ಡ ಹಂತಕ್ಕೆ ಬರಬೇಕಾದ್ರೆ ಅವ್ರು ಪಟ್ಟಂತಹ ಕಷ್ಟಗಳೇನು, ಈ ಎಲ್ಲ ಮಾತುಕತೆಗಳನ್ನು ಶ್ರೀಯುತ ಮಹಾದೇವ್ ಪ್ರಕಾಶ್ ಅವ್ರ ಜೊತೆ ಮಾತಾಡ್ತಾ ನಿಮಗೂ ನಾವು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಸರ್, ನನಗೆ ಮೊಟ್ಟ ಮೊದಲನೇ ಪ್ರಶ್ನೆ ಅಂತಂದರೆ, ತಾವು ಓದ್ತಿದ್ದಂಥ ಕಾಲದಲ್ಲಿ ಹಾಗೆ ನೋಡಿದ್ರೆ ತಾವು ಕನ್ನಡ ಸಾಹಿತ್ಯವನ್ನು ಓದ್ಕೊಂಡಂತಹ ವಿದ್ಯಾರ್ಥಿ, ಮತ್ತು ಆ ಕಾಲಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಒಂದು ಸರ್ಕಾರಿ ಹುದ್ದೆಯನ್ನು ಪಡ್ಕೊಳ್ಳುವಂಥದ್ದೇ ಪ್ರತಿಯೊಬ್ಬರ ಜೀವನದ ಉದ್ದೇಶ ಆಗ್ಬಿಟ್ಟಿತ್ತು. ಅವ್ರಿಗೊಂದು ಲೈಫ್ ಸೆಕ್ಯೂರಿಟಿ ಸಿಗ್ತಾಯಿತ್ತು. ತಾವು ಪೊಲೀಸ್ ಇಲಾಖೆಗೆ ಇನ್ಸ್ಪೆಕ್ಟರ್ ಆಗಿ ಆಯ್ಕೆ ಆಗ್ತೀರಿ, ಅದರಲ್ಲಿ ಬರೀತೀರಿ, ಎಕ್ಸಾಮ್ ಬರೀತೀರಿ, ಇಂಟರ್ವ್ಯೂ ಕೊಡ್ತೀರಿ, ಅದರಲ್ಲೆಲ್ಲ ಪಾಸ್ ಆಗ್ತೀರಿ. ತಾವು ಆ ವೃತ್ತಿಯನ್ನು ಬಿಟ್ಟು ಈ ಕಷ್ಟಕರವಾದಂತಹ, ಹೆಚ್ಚು ಹಣಗಳಿಕೆ ಇಲ್ಲದೇ ಇರುವಂತಹ ಬರಹಕ್ಕೆ, ಪತ್ರಿಕೋದ್ಯಮಕ್ಕೆ ಬರ್ತೀರಿ. ಯಾಕೆ ಸರ್?
ಅದು ಒಂದು ನನ್ನ ಬದುಕಿನಲ್ಲಿ ಘಟಿಸಿದಂತಹ ಒಂದು ಮಹತ್ತರವಾದಂತಹ ಒಂದು ತಿರುವು ಅಂತ ನನಗನ್ಸುತ್ತೆ. ಅನ್ಸೋದಷ್ಟೇ ಅಲ್ಲ, ತಿರುವು ಅದು ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಳ್ತೀನಿ. ತದನಂತರದಲ್ಲಿ ಸಹಜವಾಗಿ ಕನ್ನಡ ಎಂ ಎ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕಾಲೇಜಿನಲ್ಲಿ ಶಿಕ್ಷಕರಾಗಬೇಕು, ಅಂದರೆ ಪ್ರಾಧ್ಯಾಪಕರಾಗಬೇಕು, ಲೆಕ್ಚರರ್ ಆಗಬೇಕು ಅನ್ನೋ ಆಸೆ ಸಹಜವಾಗಿರುತ್ತೆ.
ಹ್ಞೂ
ನನಗೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಕನ್ನಡ ಎಂ ಎಯನ್ನು ಪಾಸ್ ಮಾಡಿದಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಕಾಲೇಜಲ್ಲಿ ಲೆಕ್ಚರರ್ ಆಗಬೇಕು ಅನ್ನೋ ಮನಸ್ಸಿತ್ತು.
ಹ್ಞೂ
ಆದರೆ ಅದಾಗಲಿಲ್ಲ. ಅದು ನಮ್ಮ ಹೆಸರಾಂತ ವಿದ್ವಾಂಸ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ನನಗೆ, ನಾವು ಕನ್ನಡ ಅಧ್ಯಯನ ಕೇಂದ್ರ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ he was my professor.
ಹ್ಞೂ ಓಹೋ.
ಅವರು ನಾನು ಎಮ್ ಎ ಮುಗಿಸ್ಕೊಂಡು ಒಂದು ಒಂದು ತಿಂಗಳು ಎರಡು ತಿಂಗಳಾದಂಥ ಸಂದರ್ಭದಲ್ಲಿ ಅವರು ನನಗೆ ಹೇಳಿ ಕಳಿಸಿದ್ರು, ಮಾಧವ ಪ್ರಕಾಶ್ ಬಂದು ನನ್ನನ್ನು ನೋಡಿ ಅಂತ. ನಾನು ಹೋಗಿ ಅವರನ್ನು ನೋಡಿದೆ. ನಿಮಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಯಾವುದೋ ಒಂದು ಕಾಲೇಜಿನಲ್ಲಿ ಲೆಕ್ಚರರ್ ಪೋಸ್ಟ್ ಖಾಲಿ ಇದೆ, ಅದಕ್ಕೆ ನಾನು ನಿಮ್ಮ ಹೆಸರನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ, are you ready to go there ಅಂತ.
ಹ್ಞೂ ಹ್ಞೂ
ನಾನು ಆಯಿತು ಸರ್ ಹೋಗ್ತೀನಿ ಅಂತ ಅಂದೆ. ಬೆಳಿಗ್ಗೆ ಸಂಜೆ ಬಂದು ನನ್ನನ್ನು ನೋಡಿ ಅಂತ ಅಂದರು. ಸಂಜೆ ನಾನು ಹೋಗಿ ಅವರನ್ನು ನೋಡುವ ಹೊತ್ತಿಗೆ, ಇಲ್ಲ ನೀವು ಸ್ವಲ್ಪ ಡೈನಮಿಕ್ ಆಗಿದ್ದೀರಿ, ಅಗ್ರೆಸಿವ್ ಆಗಿದ್ದೀರಿ,
ಹ್ಞೂ
ನಾನು ತಿರುಪಾಲಯ್ಯ ಅಂತ ನಮ್ಮ ಇನ್ನೊಬ್ಬ ಸ್ಟೂಡೆಂಟು, ನಿಮ್ಮ ಫ್ರೆಂಡೇನೆ, I suggested his name ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು thank you very much ಅಂತಂದೆ. ಆಮೇಲೆ ನನಗೊಂದು ರೀತಿ ಒಂದು ರೀತಿ ಚಾಲೆಂಜಿಂಗ್ ಆಯಿತು. ಇವರು ಯಾರ ಸಹಾಯನೂ ಇಲ್ಲದೆ ನನ್ನ ವ್ಯಕ್ತಿತ್ವವನ್ನು ನಾನೇ ರೂಪಿಸ್ಕೊಳ್ಬೇಕು. Then I started my career in nineteen seventy five October fifteenth in journalism.
Okay.
Lokavani ಅನ್ನುವಂಥ ಒಂದು ಪತ್ರಿಕೆ ಇತ್ತು.
ಹ್ಞೂ ಹ್ಞೂ
ನಾನು ನೀವು ಸಬ್ ಇನ್ಸ್ಪೆಕ್ಟರ್ ಕೇಳಿದ್ರಲ್ಲ, ಅದಕ್ಕೆ ಪೂರ್ವಭಾವಿಯಾಗಿ ಇದನ್ನೆಲ್ಲ ಹೇಳ್ತಾ ಇರೋದು. ವೀರೇಂದ್ರ ಪಾಟೀಲ್ರು, he was the founder of that Lokavani Kannada daily.
ಹ್ಞೂ ಹ್ಞೂ
ಆ ಪತ್ರಿಕೆಯನ್ನು ಅವರು ಪ್ರಾರಂಭ ಮಾಡ ಮಾಡಿದ್ರು. ಅಷ್ಟೊತ್ತಿಗಾಗಲೇ ಒಂದು ವರ್ಷ ಎರಡು ವರ್ಷ ಆಗಿತ್ತು. ನನಗೆ ಯಾವಾಗ ಚಿದಾನಂದ ಮೂರ್ತಿಯವರು ಲೆಕ್ಚರರ್ ಪೋಸ್ಟ್ ಹೇಳಿ ಅವ್ರು ಕೈ ಕೊಟ್ಟಂತಹ ಸಂದರ್ಭದಲ್ಲಿ, ಯಾರೂ ಬೇಡ, ನನಗೆ ಅರಿವೇ ಗುರು ಅಂತ BASAVANNA ಹೇಳೋದಿಲ್ವಾ, ಹಾಗೆ ಗುರುಗಳೇ ಬೇಡ, ನನ್ನ ನನ್ನ ಶಕ್ತಿಯಿಂದನೇ ನಾನು ನನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು.
ಹ್ಞೂ ಹ್ಞೂ ಸ್ವ ಸಾಮರ್ಥ್ಯದಿಂದನೇ.
ಎಸ್, ಯಾರ ಹತ್ರಕ್ಕೂ ಹೋಗಲೇಬಾರ್ದು, ಯಾರ ಸಹಾಯ ಶಿಫಾರಸನ್ನು ಪಡ್ಕೋಬಾರ್ದು ಅಂತ ಒಂದು ಚಾಲೆಂಜನ್ನು ಮಾಡಿಕೊಂಡೆ.
ಹ್ಞೂ ಹೋಗು ಹ್ಞೂ
ಮಾಡಿಕೊಂಡು ವೀರೇಂದ್ರ ಪಾಟೀಲ್ರ ಜೊತೆಲಿ ನನಗೆ ಸ್ವಲ್ಪ ನಿಕಟವಾದ ಸಂಬಂಧ ಇತ್ತು ಸ್ಟೂಡೆಂಟ್ ಡೇಸಿಂದ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ I met Veerendra Patil. I did my post graduation in Kannada and ಈಗ B S communication journalism degree ಓದ್ತಾ ಇದ್ದೀನಿ. ಈ ಅಧ್ಯಯನ ನನಗೆ ಡೆಫಿನೆಟ್ ಆಗಿ ಒಬ್ಬ ಪತ್ರಕರ್ತನಾಗೋದಕ್ಕೆ ಪೂರಕವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡುತ್ತೆ. ನಿಮ್ಮ ಪತ್ರಿಕೆಯಲ್ಲಿ ಅವಕಾಶ ಕೊಡಿ ಅಂತ ಕೇಳಿದೆ. ಆವಾಗ ವೀರೇಂದ್ರ ಪಾಟೀಲ್ರು ಅಗ್ರೀಡ್. ನಾನು ಆರ್ ಕೆ ಜೋಶಿ ಅಂತ ಇರ್ತಾರೆ ಎಡಿಟರ್ ಲೋಕವಾಣಿ ಪತ್ರಿಕೆ, ಅವರಿಗೆ ನಾನು ಹೇಳ್ತೀನಿ, ನೀವು ಅವ್ರನ್ನ ಹೋಗಿ ನೋಡಿ ಅಂತ ಹೇಳಿದ್ರು. ನಾನು ಆರ್ ಕೆ ಜೋಶಿ ಅವರನ್ನು ಹೋಗಿ ನೋಡಿದೆ. ಅವತ್ತು ಆ ಪತ್ರಿಕೆ ಆ ನಾಲ್ಕು ಅಥವಾ ಆರು ಪುಟ ಇತ್ತಷ್ಟೇ, ದೊಡ್ಡ ಪತ್ರಿಕೆ ಅಲ್ಲ ಅದು. ಆದರೆ politically that has played a very significant role at the time of emergency.
ಹ್ಞೂ ಹ್ಞೂ
ನಾನು I met R K Joshi. ಅವರು ಏನಪ್ಪ ಕನ್ನಡ ಎಮ್ ಎ ಮಾಡಿದ್ದೀಯ ನೀನು ಅಂದರು. ಹೌದು ಸರ್ ಅಂತ, ಜರ್ನಲಿಸಮ್ ಡಿಗ್ರಿನೂ ಮಾಡ್ತಾ ಇದ್ದೀನಿ ಅಂತ. ಜೋಶಿ ಅವರು ಹಾಗಾದ್ರೆ ಒಂದು ಕೆಲಸ ಮಾಡು, ಸಾಹೇಬರು ನಿನ್ನ ಹೆಸರನ್ನ ಸಜೆಸ್ಟ್ ಮಾಡಿದ್ದಾರೆ ವೀರೇಂದ್ರ ಪಾಟೀಲ್ರು, ನೀನು ಈಗ ಒಂದು ರಿಪೋರ್ಟ್ ಮಾಡ್ಕೊಂಬ, ಸಂಜೆ ಬೆಂಗಳೂರು ಯೂನಿವರ್ಸಿಟಿ ಸೆನೆಟ್ ಹಾಲಲ್ಲಿ ಬೀಚಿ ಅವ್ರದ್ದು ಒಂದು ಕಾರ್ಯಕ್ರಮ ಇದೆ ಅಂತರ್ಜಾತಿ ವಿವಾಹದ ಬಗ್ಗೆ, ನೀನು ಅಲ್ಲಿ ಹೋಗಿ ಒಂದು ರಿಪೋರ್ಟ್ ಮಾಡ್ಕೊಂಡು ಬಂದು ಕೊಡು, ನಾನು ನಿನ್ನ ರಿಪೋರ್ಟ್ ನೋಡ್ತೀನಿ, ಚೆನ್ನಾಗಿದ್ದರೆ I will take a decision ಅಂತ ಹೇಳಿದ್ರು.
ಹ್ಞೂ
ನನಗೂ ಒಂದು ರೀತಿ ರಣೋತ್ಸಾಹ. ಹೋದೆ ನಾನು ಬೀಚಿಯವರ ಕಾರ್ಯಕ್ರಮ ಬೆಂಗಳೂರು ಯೂನಿವರ್ಸಿಟಿ ಸೆನೆಟ್ ಹಾಲ್ನಲ್ಲಿ ಅಂತರ್ಜಾತಿ ವಿವಾಹದ ಬಗ್ಗೆ ಬೀಚಿಯವರ ಭಾಷಣ ಇತ್ತು. ಅದ್ಭುತವಾಗಿ ಬೀಚಿ ಬೀಚಿ ಅಂದರೆ ಕೇಳಬೇಕಲ್ಲ, ಅದ್ಭುತ ಭಾಷಣಕಾರರು. ಅವರ ಒಂದು ವಿಡಂಬನೆ, ಹಾಸ್ಯ ಚಟಾಕಿ, ವ್ಯಂಗ್ಯೋಕ್ತಿ ಇವುಗಳ ಜೊತೆ ಅಂತರ್ಜಾತಿ ವಿವಾಹದ ಬಗ್ಗೆ ಅದ್ಭುತವಾದ ಮಾತುಗಳನ್ನು ಆಡಿದ್ರು. ನನಗೆ ಉತ್ಸಾಹ ಅಲ್ವಾ, ಅವರ ಮಾತಿನ ಎಲ್ಲ ಅಂಶಗಳನ್ನು ನೋಟ್ ಮಾಡ್ಕೊಂಡು ಬಂದು ಸುಮಾರು ಒಂದು ಆಶ್ಚರ್ಯ ಆಗುತ್ತೆ ನಮ್ಮ ಎಡಿಟರ್ ಹೇಳಿದಾಗ, ಏನಪ್ಪ ಕಾದಂಬರಿ ಬರೆದು ಬಿಟ್ಟಿದ್ಯಲ್ಲ ಅಂತ ದೀರ್ಘವಾದ ರಿಪೋರ್ಟ್ ಬರೆದು ಕೊಟ್ಟೆ.
ಹ್ಞೂ ಹ್ಞೂ ಅಷ್ಟು ದೊಡ್ಡ ದೀರ್ಘವಾದಂಥ ಹ್ಞೂ ಹ್ಞೂ
ಅವರು ಅದನ್ನು ನೋಡಿದ್ರು, ಚೆನ್ನಾಗಿ ಬರೆದಿದ್ದೀಯ, ಇಷ್ಟು ದೀರ್ಘವಾಗಿ ಬರಿಬಾರ್ದು ಕಣೋ, ಡೈಲೀಸ್ಗಳಿಗೆ ಮ್ಯಾಕ್ಸಿಮಮ್ ಅಂತಂದರೆ ಹಂಡ್ರೆಡ್ ವರ್ಡ್ಸು ಅಥವಾ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ವರ್ಡ್ಸ್ ಇರಬೇಕು, ನೀವು ಸಾವಿರ ಪದ ಬರೆದ್ಬಿಟ್ಟಿದ್ಯಲ್ಲಪ್ಪ ಅಂತ ಅಂದರು.
ಹ್ಞೂ
ಆಮೇಲೆ ಎಡಿಟ್ ಮಾಡಿಕೊಡ್ತೀನಿ sir, it is also an opportunity for me, ನಿಮಗೆ ನೂರು ನೂರೈವತ್ತು ಪದಕ್ಕೆ ಬೇಕಾಗುವಷ್ಟು ಎಡಿಟ್ ತಾನೇ ಮಾಡಿಕೊಡೋದು, ನಾನೇ ಮಾಡಿಕೊಡ್ತೀನಿ ಅಂತ. ಆಯಿತು ಮಾಡು, ಇದು ಒಂದು ಟೆಸ್ಟು ಅಂತ ಹೇಳಿದ್ರು. ನಾನು ಅಲ್ಲೇ ಕುಳಿತುಕೊಂಡು ಎಲ್ಲನೂ ಎಡಿಟ್ ಮಾಡಿ ಅವರಿಗೆ ಕೊಟ್ಟೆ. ಓ, ತುಂಬ ಚೆನ್ನಾಗಿ ಮಾಡಿದ್ದೆ ಕಣೆ, ಎಕ್ಸಲೆಂಟ್, ನೀವು ಅದ್ಭುತವಾಗಿ ಫಿಟ್ ಆಗ್ತೀಯ, you are a good reporter and good editor, join ಆಗು ಇವತ್ತಿಂದಲೇ ಅಂತ. Likewise I started my career in Lokvani.
ಹ್ಞೂ
ಆವಾಗ ಕೊಡ್ತಾ ಇದ್ದದ್ದು just two hundred rupees salary, ಆ Nineteen seventy five.
ಯಾವ ಇಸ್ವಿ ಸರ್ ಅದು? ಹ್ಞೂ ಹ್ಞೂ
ಆ ಇನ್ನೂರು ರೂಪಾಯಿ ಸಂಬಳ, ಕೆಲಸಕ್ಕೆ ಸೇರ್ಕೊಂಡ್ವಿ. ಬಟ್ ಅದೇನು ಸಾಲದಿಲ್ಲ. ಆವಾಗ ಇನ್ನೂ ಪತ್ರಿಕೋದ್ಯಮದ ಆಳವಾದಂಥ ಸೆಳೆತ ಆರಂಭ ಆಗಿರಲಿಲ್ಲ. ಒಂದು ಕೆಲಸಕ್ಕೆ ಸೇರಬೇಕು, ಒಂದು ಕಡೆ ಇರಬೇಕು ಅನ್ನೋ ಕಾರಣಕ್ಕೆ ಸೇರ್ಕೊಂಡಿದ್ದು.
ಹ್ಞೂ
Then nineteen seventy ಸೆವೆನ್ನಲ್ಲಿ I applied for sub inspector post. Sub inspector ಪೋಸ್ಟ್ಗೆ ಅಪ್ಲೈ ಮಾಡಿದೆ, ಆ ವರ್ಷ ಸೆಲೆಕ್ಟ್ ಆಗಲಿಲ್ಲ ನಂದು. ನೈನ್ಟೀನ್ ಸೆವೆಂಟಿ ನೈನ್ಗೆ ಮತ್ತೆ ಎರಡನೇ ಸಾರಿ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ಕರೆ ಬಂದಿತ್ತು.
ಹ್ಞೂ
ನಾನು ಅರ್ಜಿ ಹಾಕಿದೆ.
ಹ್ಞೂ ಹ್ಞೂ
ಅರ್ಜಿ ಹಾಕುವ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೆಲಸಕ್ಕೆ ಹೋಗಬೇಕು ಅನ್ನೋ ಮನಸ್ಸಿತ್ತು. ನಮಗಿದ್ದಂತಹ ಆವತ್ತಿನ ಪರಿಸ್ಥಿತಿ ಒಳಗೆ ನನ್ನ ಅನುಭವ, ಸಾಮರ್ಥ್ಯ ಮತ್ತು ಪ್ರತಿಭೆಯ ಲೆಕ್ಕಾಚಾರದಲ್ಲಿ I P S ಅನ್ನು ಮಾಡಬಹುದಾಗಿತ್ತು.
ಹಾಂ,
ಆದರೆ ಗ್ರಾಮೀಣ ಪ್ರದೇಶದಿಂದ ಬಂದಂಥ ನಮಗೆ ಆ ಥರದ ಒಂದು ಮಾರ್ಗದರ್ಶನ ನೀಡೋ ಜನರಿರಲಿಲ್ಲ.
ಇರಲಿಲ್ಲ. ಹ್ಞೂ
ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಅಂದ್ರೇ I P S post ಅನ್ನೋ ಅಷ್ಟರ ಮಟ್ಟಿಗೆ ಥಿಂಕಿಂಗ್ ಇತ್ತು. Then ಆ ಒಂದು ಎರಡು ನಾನು ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ಎರಡನೇ ಸಾರಿ ಅಪ್ಲೈ ಮಾಡಿ ಸೆಲೆಕ್ಟ್ ಆಗುವ ಹೊತ್ತಿಗೆ ನಾನು ಪತ್ರಿಕೋದ್ಯಮದಲ್ಲಿ ಸ್ವಲ್ಪ ಹೆಚ್ಚು ಎತ್ತರಕ್ಕೆ ಬೆಳೆದಿದ್ದೆ. ಆವಾಗ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದವರು ದೇವರಾಜ ಅರಸು. ನಾನು ಆ ಸಂದರ್ಭದಲ್ಲಿ ಪತ್ರಿಕೋದ್ಯಮಕ್ಕೆ ಎಂಟ್ರಿ ತಗೊಂಡಂತಹ ಸಂದರ್ಭದಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದರು. ತುರ್ತು ಪರಿಸ್ಥಿತಿ ಘೋಷಣೆ ಆಗಿತ್ತು.
ಹ್ಞೂ
ದೇವರಾಜ ಅರಸರನ್ನು ನಾವು ಈ ಹಾವನೂರು ಆಯೋಗದ ವರದಿಯಲ್ಲಿ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸಿದ್ರು ಅನ್ನೋ ಕಾರಣಕ್ಕೆ ನಮ್ಮ ಇಮ್ಮೆಚೂರಿಟಿ ಆವಾಗ, ಅದು ನಾವು ಪರಿಪಕ್ವತೆ ಇರಲಿಲ್ಲ, ಹುಡುಗರಾಗಿ ಉತ್ಸಾಹದಲ್ಲಿ ಅದನ್ನು ವಿರೋಧ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೆಂಟರ ಸಂದರ್ಭದಲ್ಲಿ I met Devaraja Urs. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ಆಯಿತು. ಆ ಚುನಾವಣೆ ಆದಾಗ ದೇವರಾಜ ಅರಸು ಎರಡನೇ ಬಾರಿಗೆ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ ಅರಸ್ ದಾಖಲೆಯ ವಿಜಯವನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ತಂದುಕೊಟ್ಟರು. ಕಾಂಗ್ರೆಸ್ ಪಕ್ಷ ನೂರ ಅರವತ್ತೈದು ಕ್ಷೇತ್ರಗಳಲ್ಲಿ ಗೆದ್ದಿದೆ.
ಇನ್ನೂರ ಹದಿನಾರು ಇನ್ನೂರ ಹದಿನಾರಲ್ಲಿ ಹಾಂ ಹಾಂ ಹಾಂ
ಇನ್ನೂರ ಹದಿನಾರು, ನೂರ ಅರವತ್ತೈದು, ಇನ್ನೂರ ಇಪ್ಪತ್ನಾಲ್ಕಲ್ಲ ಅವಾಗಿದ್ದದ್ದು, ಆಮೇಲೆ ಜಾಸ್ತಿ ಆಯಿತು.
ಓಕೆ, ಕಡಿಮೆ ಇತ್ತು. ಹ್ಞೂ
ಇನ್ನೂರ ಹದಿನಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರ ಅರವತ್ತೈದರಲ್ಲಿ ದೇವರಾಜ ಅರಸು ಗೆದ್ದರು. Percentage is was more than fifty percent
ಹಾಂ
and ಒಂದು ರೀತಿ ಅನ್ಕ್ವಶನಬಲ್ ಲೀಡರ್.
ಹ್ಞೂ
ನಿಜಲಿಂಗಪ್ಪ, ವೀರೇಂದ್ರ ಪಾಟೀಲ್, ಜತ್ತಿ, ಕಂಟಿ ಇಂಥವರೆಲ್ಲ ಸುಮಾರು ಹದಿಮೂರು ಹದಿನಾಲ್ಕು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ರಲ್ಲ.
ಆಗಿದ್ದವರು. ಹ್ಞೂ
ಆ ಸಂದರ್ಭದಲ್ಲಿ ಒಂದು ರೀತಿ ಕರ್ನಾಟಕದ ಉದ್ದಗಲಕ್ಕೂ ಆ್ಯಂಟಿ ಲಿಂಗಾಯತ್ ಫೀಲಿಂಗ್ ಇತ್ತು, ತುಂಬ ಸ್ಟ್ರಾಂಗ್ ಆಗಿತ್ತು.
ಹ್ಞೂ ಹ್ಞೂ
ಆವಾಗ ದೇವರಾಜ ಅರಸು ಅದನ್ನು ಸದುಪಯೋಗ ಪಡಿಸ್ಕೊಂಡು ಅವಕಾಶ ವಂಚಿತರಿಗೆ ಅಧಿಕಾರ ಅಂತ ಹೇಳಿ ಅವಕಾಶ ವಂಚಿತರಿಗೆ ಅಧಿಕಾರವನ್ನು ನೀಡಿ ಆ ಸಂದರ್ಭದಲ್ಲಿ ಅವರು ಹಾವನೂರು ಆಯೋಗದ ವರದಿ ಮತ್ತು ಹಿಂದೂ ಭೂ ಭೂ ಸುಧಾರಣೆ ಇಂಥ ಕಾಯ್ದೆಗಳನ್ನು ತಂದರು.
ಹ್ಞೂ
ಈ ಹಾವನೂರು ಆಯೋಗದ ವರದಿಯನ್ನು ತಂದಂಥ ಸಂದರ್ಭದಲ್ಲಿ ನಾವೆಲ್ಲ ಆಗಲೇ ನಿಮ್ಗೆ ಹೇಳಿದಾಗೆ ಉತ್ಸಾಹದಲ್ಲಿದ್ದಂಥ ಯುವಕರು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಪ್ರತಿಭಟನೆ ಮಾಡಿದರು.
ಹ್ಞೂ
ಕಡೆಗೆ ನಾನು ದೇವರಾಜ ಅರಸನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ನಾನು ಇದನ್ನು ತುಂಬ ತುಂಬ ಆಕ್ರಮಣಕಾರಿಯಾಗಿ ಪ್ರಶ್ನೆ ಮಾಡಿದೆ.
ಹ್ಞೂ ಹ್ಞೂ
ನೀವು ಲಿಂಗಾಯತ ಸಮುದಾಯಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದೀರಿ, ಇದು ತಪ್ಪಿದು, ಇದನ್ನು ನಾವು ಪ್ರತಿರೋಧ ಮಾಡ್ತೀವಿ. It was in nine ನಾನು ಎರಡನೇ ಬಾರಿಗೆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಅರ್ಜಿ ಸಲ್ಲಿಸಿದಂತಹ ಸಂದರ್ಭ.
ಹ್ಞೂ
ದೇವರಾಜ ಅರಸು, ನೀನು ಹುಡುಗ, ತುಂಬ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ದೀಯ, ಬಂದು ಪರ್ಸನಲ್ ಆಗಿ ಭೇಟಿ ಮಾಡು, ನಾನು ನಿನ್ನ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. Then I met Devaraj Urs in Balaburi. ಈಗ ಏನು ಬಾಲಬ್ರುಯಿ ಇದೆ, ಅಲ್ಲಿ ದೇವರಾಜ ಅರಸು ಅವರ ಮನೆ ಇತ್ತು.
Balaburi guest house, ಹೌದು. ಹ್ಞೂ
He was a great leader. ಎಂಥ ಗ್ರೇಟ್ ಲೀಡರ್ ಅಂದರೆ, ನನಗಾವಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ವಯಸ್ಸು, ದೇವರಾಜ ಅರಸರಿಗೆ ಆ ಸಂದರ್ಭದಲ್ಲಿ ಅರವತ್ನಾಲ್ಕು ಅರವತ್ತೈದು ವರ್ಷ. ಅಷ್ಟು ಹಿರಿಯ ವ್ಯಕ್ತಿ, ರಾಜಕಾರಣದಲ್ಲಿ ತುಂಬ ಎತ್ತರಕ್ಕೆ ಬೆಳೆದವರು, ಎರಡನೇ ಬಾರಿ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದು, ಕರ್ನಾಟಕದ ಜನಮಾನಸವನ್ನು ಗೆದ್ದಿದ್ದಂತಹ ಒಬ್ಬ ಸ್ಟ್ರಾಂಗೆಸ್ಟ್ ಲೀಡರ್. ಅವರು ನನ್ನನ್ನು ಎಷ್ಟು ವಿಶ್ವಾಸದಿಂದ ಪ್ರೀತಿಯಿಂದ ಬರಮಾಡಿಕೊಂಡು, ಸಹಜವಾಗಿ ನಾನು ಎಷ್ಟೋ ವರ್ಷಗಳ ಕಾಲದ ಪರಿಚಯ ದೇವರಾಜ ಅರಸು ಜೊತೆ ಅನ್ನುವ ಹಾಗೆ ನನ್ನ ಜೊತೆನೆಲ್ಲ ಅವರು ಇಂಟ್ರ್ಯಾಕ್ಟ್ ಮಾಡಿದ್ರು.
ಅನ್ನೋ ಹಾಗೆ
ಆ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಈ ಲಿಂಗಾಯತರಿಗೆ ಅನ್ಯಾಯ ಆಗಿದೆ ಅನ್ನುವ ನನ್ನ ಪ್ರಶ್ನೆಗೆ ಅವರು ಕನ್ವಿನ್ಸ್ ಮಾಡಿದ್ರು, ನನ್ನ
ಹ್ಞೂ ಹ್ಞೂ
ಕನ್ವಿನ್ಸ್ ಮಾಡಿದ್ರು. ಇವತ್ತು ಶತಶತಮಾನಗಳಿಂದ ಶೋಷಣೆಗೆ ಗುರಿಯಾಗಿದ್ದಂತಹ ಹಿಂದುಳಿದ ಸಮುದಾಯಗಳು ಬೇಕಾದಷ್ಟು ಜನ ಇದ್ದಾರೆ. The very ideology of Basaveshwara, ಶೋಷಿತರಿಗೆ, ಅವಕಾಶ ವಂಚಿತರಿಗೆ, ಇವರಿಗೆ ಅಧಿಕಾರವನ್ನು ಕೊಡೋದು ಹನ್ನೆರಡನೆಯ ಶತಮಾನದಲ್ಲಿ BASAVANNA ನವರ ತತ್ವ ಮತ್ತು ಸಿದ್ಧಾಂತಗಳಾಗಿತ್ತು. ಅದನ್ನು ನಾನು ಇವತ್ತು ಜಾರಿಗೊಳಿಸ್ತಾ ಇದ್ದೀನಿ. ಲಿಂಗಾಯತ ಸಮುದಾಯಕ್ಕೆ ಬ್ರಾಹ್ಮಣರನ್ನು ಹೊರತುಪಡಿಸಿದ ನಂತರ ಲಿಂಗಾಯತ ಸಮುದಾಯಕ್ಕೆ ಒಂದು ಅದ್ಭುತವಾದಂತಹ ಹಿನ್ನೆಲೆ ಇದೆ. ಕರ್ನಾಟಕದ ಉದ್ದಗಲಕ್ಕೂ ಇರುವಂತಹ ಮಠಗಳು ಲಿಂಗಾಯತರನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೆಳೆಸಿದವೆ. ಇವತ್ತು ಲಿಂಗಾಯತರು ಬಲಾಢ್ಯರಿದ್ದಾರೆ. ಅಷ್ಟಾದ್ರೂ ಲಿಂಗಾಯತರಿಗೆ ಶೇಕಡ ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನು ನಾನು ಇದರೊಳಗೆ ಕೊಟ್ಟಿದ್ದೀನಿ ಅನ್ನುವ ಮಾತನ್ನು ಹೇಳಿದರು.
ಹ್ಞೂ ಹ್ಞೂ ಅಂದರೆ ಬಹುಶಃ ಅವರ ಒಂದು ಮಾತುಗಳು ತಮ್ಮನ್ನು ಹೆಚ್ಚು ಹೆಚ್ಚು ಪತ್ರಿಕೋದ್ಯಮದಲ್ಲೇ ಉಳಿಯೋ ಹಾಗೆ, ಬರಹದಲ್ಲಿರೋ ಹಾಗೆ ಮಾಡಿ, ಇಲ್ಲ ಈ ಪೊಲೀಸ್ ಇಲಾಖೆಗಿಂತ ಇಲ್ಲಿ ಬರವಣಿಗೆಯಲ್ಲಿ ನನ್ನ ಒಂದು ಅನಿಸಿಕೆಗಳನ್ನು ಹೆಚ್ಚು ನಿಖರವಾಗಿ ಹೇಳ್ಬೋದು, ಈ ಬದುಕನ್ನು ಕಟ್ಕೊಳ್ಬೋದು ಅನ್ನುವಂಥದ್ದು ಬಹುಶಃ ತಮಗೆ ಬಂದಿರ್ಬೋದು.
ಕರೆಕ್ಟ್, ಇರಬಹುದು ಇರಬಹುದು ಇರಬಹುದು. ಯಾ ಯಾ ದೇವರಾಜ ಅರಸರು ನನಗೆ ಆ ಮಾತುಗಳನ್ನು ಹೇಳ್ತಾ ಇದ್ದಾಗ ಪ್ರತಿ ಮಾತುಗಳಲ್ಲೂ
ಸರ್ವ ಹ್ಞೂ ಹ್ಞೂ
ಹನ್ನೆರಡನೆಯ ಶತಮಾನದ BASAVANNA, ಅಂಬೇಡ್ಕರ್, ಇ ವಿ ರಾಮಸ್ವಾಮಿ ನಾಯಕರ್, ಅಂದರೆ ಪೆರಿಯಾರ್ ಅಂತ ತಮಿಳುನಾಡಿನಲ್ಲಿ he was a very popular leader.
ಹ್ಞೂ
ಅವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಥಾಪನೆಯಾದಂತಹ ಜಸ್ಟಿಸ್ ಪಾರ್ಟಿ, ಆ ಜಸ್ಟಿಸ್ ಪಾರ್ಟಿ ಒಂದು ನಾಲ್ಕು ಜನ ಗೆಳೆಯರು, ನಟೇಸನ್ ಮೊದಲಿಯಾರ್, ತ್ಯಾಗರಾಜ ಚೆಟ್ಟಿಯಾರ್ ಇಂಥವರು ಸ್ಥಾಪನೆ ಮಾಡ್ತಾರೆ, ಒಂದು ನಾಲ್ಕು ಜನ. ಅದನ್ನು ಮುಂದುವರಿಸ್ಕೊಂಡು ಬರೋದು Periyar, E V Ramaswamy Naicker. E V Ramaswamy Naicker, Ambedkar, Jyotiba Phule, Basavanna ಇವೆಲ್ಲವನ್ನ ಕೋಟ್ ಮಾಡ್ತಾ ದೇವರಾಜ ಅರಸು ಹೇಳಿದ್ರು, ಲಿಂಗಾಯತರಲ್ಲಿ ಅವಕಾಶ ವಂಚಿತರು, ಲಿಂಗಾಯತರಲ್ಲಿ ಶೋಷಿತರು, ಇವರಿಗೆ ನಾನು ಅವಕಾಶವನ್ನು ಕೊಡ್ತೀನಿ. ಲಿಂಗಾಯತರಲ್ಲಿ ಪ್ರಬಲಶಾಲಿಗಳಿಗೆ ನಾನು ಇವತ್ತು ಅವಕಾಶ ನನ್ನಿಂದ ತಪ್ಪಿದೆ ಅಂತ. ಸರಿ, ಆ ಮೂಲಕ ಅರಸರ ಜೊತೆಲಿ ನನಗೆ ನಿಕಟವಾದಂಥ ಬಾಂಧವ್ಯ ಬೆಳೀತು. ರಾಜ್ಯದ ಮುಖ್ಯಮಂತ್ರಿ, ನಾನು ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ಅಪ್ಲೈ ಮಾಡಿದ್ದೀನಿ.
ಹೌದು, ಸಾಮಾನ್ಯರಲ್ಲ. ಹ್ಞೂ
ಆವಾಗ director general of police Veerabhadraiah ಅಂತ ಇದ್ದರು.
ಹ್ಞೂ
ಅವರು ಸಿ ಎಂ ಮನೆಗೆ ಬಂದಾಗ ನನ್ನನ್ನು ನೋಡಿ, ಏ ಲೋಕವಾಣಿ ಮಹಾದೇವ ಪ್ರಕಾಶ್ ಅಲ್ವೇನಪ್ಪ, ಬಾರಪ್ಪ ಅಂತ ತುಂಬ ಇಂಟಿಮೇಟಾಗಿ ಮಾತಾಡೋಕ್ಕೆ ಶುರು ಮಾಡಿದ್ರು. ನೈನ್ಟೀನ್ ಸೆವೆಂಟಿ ನೈನ್ ಹೊತ್ತಿಗೆ ನನಗೆ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ಎಲ್ಲ ಟೆಸ್ಟ್ಗಳು ಮುಗಿದು, ಫಿಸಿಕಲ್ ಫಿಟ್ನೆಸ್ಸು, ರಿಟರ್ನ್ ಟೆಸ್ಟು, ಎಲ್ಲ ಟೆಸ್ಟಲ್ಲೂ ನಾನು ಮೆರಿಟಲ್ಲೇ ಬಂದೆ. ಫೈನಲಿ ವೈವಾ ಓಸಿ ಬಂತು. ವೈವಾ ಓಸಿಲಿ ವೀರಭದ್ರಯ್ಯ ಅಂದರೆ ಡಿ ಜಿ ಪಿ ಇದ್ದರು, ಇನ್ನೂ ಒಂದಷ್ಟು ಜನ ಇಂಟರ್ವ್ಯೂನಲ್ಲಿ ಎಲ್ಲರೂ ಇದ್ದರು. ನನಗೆ ಕೇಳಿದ್ರು, for your talent you can do I P S ಅನ್ನೋ ಮಾತನ್ನು ಹೇಳಿದ್ರು. ನಾನು ಹೇಳಿದೆ, ಇಲ್ಲ ಇಲ್ಲ, I wanted to serve the people in the grass root level, ಆದ್ದರಿಂದ ನಾನು ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ. Then I was selected. ನನ್ನ ತಂದೆ ತಾಯಿ, ನನ್ನ ಅಣ್ಣ ಎಲ್ಲರೂ ತುಂಬ ಒತ್ತಾಯಪೂರ್ವಕವಾಗಿ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ಹೋಗು ಅಂದರು. ಅಷ್ಟೊತ್ತಿಗೆ ನನಗೇನಾಗಿತ್ತು ಅಂತಂದರೆ, ಮುಖ್ಯಮಂತ್ರಿಯ ಜೊತೆಯಲ್ಲೇ ನೇರವಾಗಿ ಸಂವಾದ ಮಾಡುವಷ್ಟು ಸಾಮರ್ಥ್ಯ, ಶಕ್ತಿ ಬೆಳೆದಿತ್ತು. ಅಯ್ಯೋ, ಯಾರ ಸಬ್ ಇನ್ಸ್ಪೆಕ್ಟರ್ ಹೋಗೋರು ಅನ್ನೋದು ಒಂದಾಯಿತು. ಎರಡನೇದು, ನನಗೆ ಪತ್ರಿಕೋದ್ಯಮದಲ್ಲೇ ಮುಂದುವರೆದರೆ ಇನ್ನೂ ಹೆಚ್ಚು ವಿಶಾಲವಾದ ಕ್ಷೇತ್ರವನ್ನು ನಾನು ಆಯ್ಕೆ ಮಾಡ್ಕೋಬಹುದು ಅಂದ್ಬಿಟ್ಟು ನನ್ನ ತಂದೆ ತಾಯಿ, ಅಣ್ಣ, ಮನೆಯವರು ಎಲ್ಲರ ಮಾತುಗಳನ್ನು ಧಿಕ್ಕರಿಸಿ ನಾನು ಪತ್ರಿಕೋದ್ಯಮವನ್ನೇ ಆಯ್ಕೆ ಮಾಡಿಕೊಂಡೆ. ಆ ನಂತರದಲ್ಲಿ ಅನೇಕ ಸಾರಿ ನಾನು ರಿಪೆಂಟ್ ಮಾಡ್ಕೊಂಡದ್ದು ಇದೆ. ನನ್ನ ತಂದೆ ತಾಯಿಗೆ ನಾನು ಮೋಸ ಮಾಡಿಬಿಟ್ಟೆ, ತಪ್ಪು ಮಾಡಿದೆ, ಆವತ್ತಿನ ಆರ್ಥಿಕ ಪರಿಸ್ಥಿತಿ, ಮನೆಯಲ್ಲಿದ್ದಂಥ ಆರ್ಥಿಕ ಪರಿಸ್ಥಿತಿಯಲ್ಲಿ ಅವ್ರಿಗೆ ನಾನು ಸಹಾಯ ಮಾಡೋದಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ರಿಪೆಂಟ್ ಮಾಡ್ಕೊಂಡಿದ್ದು ಇದೆ. ಈಗಲೂ ಬೆಳಗ್ಗೆ ಎದ್ದ ತಕ್ಷಣ ನನ್ನ ತಂದೆ ತಾಯಿ ಫೋಟೋ ಮುಂದೆ ನಿಂತ್ಕೊಂಡು ನಾನು ಆವತ್ತು I did a great mistake, ನಿಮ್ಮ ಮಾತನ್ನು ಕೇಳಲಿಲ್ಲ, ನನ್ನಿಂದ ನಿಮಗೆ ಅನ್ಯಾಯ ಆಯಿತು ಅಂತ ನನ್ನನ್ನು ಕ್ಷಮಿಸಿ ಅಂತ ದೇವ್ರ ಮುಂದೆ ನಿಂತ್ಕೊಂಡು ಕೈ ಮುಗಿದು ಕೇಳ್ಕೊಳ್ತೀನಿ ಇವತ್ತಿಗೂ.
ಹ್ಞೂ ಒಬ್ಬ ಮಗನಾಗಿ ತಾವು ಆ ಬಹುಶಃ ಆ ವಿಚಾರಗಳು ಹೇಳಿದಿರಿ. ಬಟ್ ಆದರೆ ಒಬ್ಬ ನಾಗರಿಕರಾಗಿ ತಾವು ಈ ಪತ್ರಿಕೋದ್ಯಮದಲ್ಲೂ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, ಅದರಲ್ಲಿ ಎರಡು ಮಾತಿಲ್ಲ.
ಅಲ್ಲ, ಖಂಡಿತ.
ಹಾಂ
ಆದರೆ ಗಿರಿಜಾ ಅವರ ಪತ್ರಿಕೋದ್ಯಮದ ಏನಂತ ಅಂತಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬ ಇರುತ್ತೆ, ಅನ್ಸರ್ಟನಿಟಿ ಇರುತ್ತೆ.
ಹಾಂ ತುಂಬ ಇರುತ್ತೆ ಅನ್ಸರ್ಟನಿಟಿ. ಹ್ಞೂ
ಈ ಅನ್ಸರ್ಟನಿಟಿ ಒಳಗೆ ಓಯ್ ನನಗೆ ಮುಖ್ಯಮಂತ್ರಿ ಗೊತ್ತಿದ್ದಾರೆ ದೇವರಾಜ ಅರಸೆ ಅಂತೀನಿ, ಆದರೆ ದೇವರಾಜ ಅರಸೆ ಇರಲ್ಲ, ಮುಖ್ಯ ಮಾಜಿ ಆಗೋಗಿರ್ತಾರೆ.
ಹ್ಞೂ ಹ್ಞೂ
ಮತ್ತೆ ನಮ್ಮನ್ನು ಲೈಫನ್ನು ರೂಪಿಸ್ಕೊಳ್ಳೋ ಹೊತ್ತಿಗೆ it is it was very difficult.
ಹೌದು, very Difficult. ನಮಗೆ ಆಹಾರ ಸಿಗುತ್ತೆ, ಆಹಾರನೇ ಸಿಗಲ್ಲ.
Correct, ಸಿಗಲ್ಲ. ನಾನು ಹತ್ತತ್ತು ರೂಪಾಯಿಗೂ ಪರದಾಡಿದ್ದೀನಿ.
ಹ್ಞೂ
ಬೆಂಗಳೂರಿನಲ್ಲಿ ಒಂದೊಂದು ಸಾರಿ ಮಲಕಳಕ್ಕೆ ಜಾಗ ಇಲ್ಲದೆ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಓಡಾಡಿ ಯಾವುದೋ ಒಂದು ಕಡೆ ಮಲಗಿದ್ದು ಆಮೇಲೆ ಕಚೇರಿಗೆ ಹೋಗಿದ್ದಂಥ ಪರಿಸ್ಥಿತಿನೂ ಇದೆ.
ಹ್ಞೂ ಹ್ಞೂ ಹೊರಗಡೆ ಹೇಳ್ಕೊಳಕ್ಕೆ ಪತ್ರಕರ್ತರು, ಒಳಗಡೆ ಎಷ್ಟು?
ಹೌದು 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 ಆ ಥರದ ಆವ ಅಂಥ ಸಂದರ್ಭಗಳಲ್ಲಿ I did a very big mistake. ನಾನು ಸಬ್ ಇನ್ಸ್ಪೆಕ್ಟ್ರಿಗೆ ಹೋಗಬೇಕಾಗಿತ್ತು, ಇಲ್ಲಿ ನಾಯಿ ಪಾಡಾಗ್ಬಿಡ್ತಲ್ಲಪ್ಪ ನಮ್ಮ ಬದುಕು ಅಂತ ಅನಿಸಿದೆ. ಆದರೆ ಅಂಥ ನಾಯಿ ಪಾಡಿನ ಬದುಕಾಯ್ತಲ್ಲ ಅನ್ನೋದ್ರಲ್ಲೇ ಒಂದು ದೊಡ್ಡ ಶಕ್ತಿ ಅಂತರ್ಗತವಾಗಿ ರೂಪುಗೊಂಡಿತ್ತು. ಆ ಶಕ್ತಿನೇ ಇವತ್ತು ಎಲ್ಲವನ್ನ ಮೆಟ್ಟಿ, ನನಗೆ ಗುರುವೂ ಇಲ್ಲ, ಗಾಡ್ ಫಾದರು ಇಲ್ಲ.
ಹ್ಞೂ ಹ್ಞೂ
ನನಗೆ ಗಾಡ್ ಫಾದರ್ ಯಾರು ಅಂದರೆ God is the god father, ನನ್ನ ಗುರು ಯಾರು ಅಂದರೆ ನನ್ನ ಅರಿವೇ ಗುರು ಅಂತ ತಿಳ್ಕೊಂಡೆ ನಾನು ಹೆಜ್ಜೆ ಇಡ್ತಾ ಮುಂದೆ.
ಹ್ಞೂ
ಆ ಲೆಕ್ಕದಲ್ಲಿ ನನಗೆ I have no god father, I have no guru.
ಹ್ಞೂ okay Sir, ತಮ್ಮ ತಂದೆ ತಮ್ಮ ಬಾಲ್ಯದ ದಿನಗಳ ಬಗ್ಗೆ ಒಂಚೂರು ಹೇಳಿ ಸರ್. ನಿಮ್ಮ ಹುಟ್ಟೂರು?
ನೀವು ಗುರು ಮತ್ತು ಇದನ್ನು ನಾ ಹೇಳ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಮಾತು ಹೇಳಿದ್ರಲ್ಲ, ಯಾರು ನನಗೆ ಗುರು, ಯಾರು ಮಾರ್ಗದರ್ಶಕ, ಯಾರು ಗೈಡ್ ಅಂತ ಅಂದರೆ it was my father, it was my mother.
ಹ್ಞೂ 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 ಹ್ಞೂ
ನಾನು ಚಿಕ್ಕ ವಯಸ್ಸಲ್ಲೇ ಇದ್ದಾಗ ನನ್ನ ಫಾದರು ತುಂಬ ಸುಸಂಸ್ಕೃತ ಮತ್ತು ಸಂಸ್ಕಾರವಂತ ಮನತನ ಮನೆತನದಿಂದ ಬಂದವರು.
ಹ್ಞೂ ಹ್ಞೂ ಯಾವ ಊರು ಸರ್ ತಮ್ಮದು?
ಅವರಿಗೆ ರಾಮನಗರ ಜಿಲ್ಲೆ, ಈಗಿನ ರಾಮನಗರ ಜಿಲ್ಲೆ, ಆಗಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕನಕಪುರ ತಾಲೂಕು ಮರಳೇಬೇವಿನ ಕುಪ್ಪೆ ಅಂತ ನಮ್ಮೂರು.
ಹ್ಞೂ ಹ್ಞೂ ಹ್ಞೂ
ಆ ಊರಲ್ಲಿ ಆ ಹುಟ್ಟಿ ಬೆಳೆದ ನಮಗೆ ತಂದೆ ತಾಯಿಯಿಂದ ಬಾಲ್ಯದಿಂದಲೂ ಒಂದು ದೊಡ್ಡ ಸಂಸ್ಕಾರನ ಅಂತರ್ಗತಗೊಳಿಸ್ಕೊಳ್ತಾ ಬಂದರು. ಆ ಸಂಸ್ಕಾರ ಯಾವುದು ಅಂತ ಅಂತಂದರೆ ಎಗೈನ್ it is Basaveshwara. ಆ ಪ್ರತಿಯೊಂದು BASAVANNA ನ ವಚನಗಳನ್ನು ಹೇಳ್ತಾನೆ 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 ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವಂತಹ ಪ್ರಯತ್ನವನ್ನು ಮಾಡಿದ್ರು. ಮೊಟ್ಟ ಮೊದಲು ನಾನು ನನ್ನ ತಂದೆ ಮತ್ತು ತಾಯಿಯಿಂದ ಕಲ್ತದ್ದೇನು ಅಂದರೆ, ಸುಳ್ಳು ಹೇಳಬಾರ್ದು, ಮಾತು ಕೊಟ್ಟ ಮೇಲೆ ಮಾತು ನಡ್ಕೋಬೇಕು.
ಹ್ಞೂ ಅದೇ ಅಲ್ವಾ ಸರ್ ವಚನ?
ಎಸ್, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕಿ ಅಂತ ಇರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗೊಂದಾಡಿ ನಡೆಯದಿರ್ದೊಡೆ ಹಿಡಿ ಹಿಡಿದಿರ್ದಲ್ಲಿ ಹಿಡಿದಿರ್ದ ಲಿಂಗ ಘಟಸರ್ಪವಾಗುವುದು ಕೂಡಲ ಸಂಗಮ.
ವಚನ ಅದೇ.
ಅಂದರೆ ಫಸ್ಟ್ ಕಲಿಸಿದ ಪಾಠ ನಮ್ಮ ತಂದೆ ತಾಯಿ, ಆ ನುಡಿ ಮಾತನಾಡಬೇಕು, ಆಡದ ಮಾತಂಗೆ ನಡ್ಕೋಬೇಕು, ಸುಳ್ಳು ಹೇಳಬಾರ್ದು.
ಹ್ಞೂ
ನಾನು ಆ ಸಂಸ್ಕಾರವಂತ ನಮ್ಮ ತಂದೆ ಅನ್ನಲ್ಲ, ಅವರು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಓದಿದ್ದದ್ದು ಆ ಕಾಲದಲ್ಲಿ.
ಮೂಲತಃ ಅವರು ಅವರು ಕೃಷಿ ಕುಟುಂಬದಿಂದ ಬಂದವರು, ಅತ್ಯಂತ ಒಂದು ಕಡು ಬಡತನ, ಹ್ಞೂ
ಕೃಷಿ ಕೃಷಿಕರು ಅವರು. ಬಡತನ, ಕಡು ಬಡತನ, ಬಡ ಕಡು ಬಡತನ ಅಂದರೆ ಬಡತನ ಅಲ್ಲ, ಮಧ್ಯಮ ವರ್ಗ.
ಮಧ್ಯಮ ವರ್ಗ,
ಒಂದು ಹದಿನೈದು ಇಪ್ಪತ್ತು ಎಕರೆ ಜಮೀನಿತ್ತು.
ಹ್ಞೂ ಅಂದರೆ ವ್ಯವಸಾಯ.
ಆದರೆ ಈ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆಯಲ್ಲ, ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ, ಅತಿವೃಷ್ಟಿ, ಅನಾವೃಷ್ಟಿ, ಇದರೊಳಗೆ ಗ್ರಾಮೀಣ ಪ್ರದೇಶದಲ್ಲಿ ಬದುಕನ್ನು ನಡೆಸೋದು ಅಷ್ಟು ಸುಲಭ ಅಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಅಂಥದ್ರಲ್ಲಿ ಅಂಥ ಒಂದು ಕಷ್ಟಕರ ಪರಿಸ್ಥಿತಿ ಒಳಗೂ ನಮ್ಮಲ್ಲಿ ಅವರು ಸಂಸ್ಕಾರವನ್ನು ಬಿತ್ತಿದ್ರು. ಆ ಸಂಸ್ಕಾರವನ್ನು ಬಿತ್ತಿ ಅದರ ಮೂಲಕ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರು. ಅದಕ್ಕೆ ಕಾರಣ ಏನು ಗೊತ್ತಾ?
ಸರ್, ತಮ್ಮ ತಂದೆಯವ್ರ ಹೆಸರು?
ಶಿವಣ್ಣ ಅಂತ, ತಾಯಿ ಹೆಸರು ನಾಗಮ್ಮ ಅಂತ. ನಮ್ಮ ತಂದೆ ಒಂದನೇ ಕ್ಲಾಸ್ ಅಷ್ಟೇ ಓದಿದ್ದು, ಮರಳ ಮೇಲೆ ಅವರು ಅಕ್ಷರ ಕಲಿತಾ ಇದ್ರು. My father ಸಾವಿರದ ಒಂಬೈನೂರು ಒಂಬೈನೂರು ಒಂದು ಆ ಸಂದರ್ಭದಲ್ಲಿ ಹುಟ್ಟಿದ್ರು. ಹಂಡ್ರೆಡ್ ಇಯರ್ಸ್ ಬದುಕಿ ತೀರಿದ್ರು. ಆದರೆ ಕುಮಾರವ್ಯಾಸ ಭಾರತ ಇದೆಯಲ್ಲ, ಕುಮಾರವ್ಯಾಸ ಭಾರತದ ಪ್ರತಿಯೊಂದು ಪದ್ಯಗಳನ್ನು, ಮೊದಲ ಪದ್ಯ ಆರಂಭ ಆದರೆ ಕುಮಾರವ್ಯಾಸ ಭಾರತದ ಕಡೆಯವರಿಗೆ ಅವ್ರ ಬಾಯಲ್ಲಿ. ಇವತ್ತಿನ ಪಾಲಿಟಿಕ್ಸ್ನ ಅವ್ರು ಕುಮಾರವ್ಯಾಸ ಭಾರತದಲ್ಲಿ ನಾವು ಸುಮ್ಮನೆ ಯಾವಾಗಾರ ಬೇಜಾರಾದಾಗ ಅಪ್ಪಾಜಿ ನನಗೆ ಈ ಸಂಧಿ ಪರ್ವ ಹೇಳಿ ಅಂತ ಅಂದರೆ ಶುರು ಮಾಡೋರು ಸಂಧಿ
ಅಲ್ಲ, ಏನು ಒಂದನೇ ಕ್ಲಾಸ್ ಓದ್ಕೊಂಡಿದ್ರು ಅವರ ಜ್ಞಾನ ಎಷ್ಟು ದೊಡ್ಡದಿತ್ತು.
ಹೌದು, ಅದನ್ನು ಅನಲೈಸ್ ಮಾಡೋರು. ಅದು ನನಗೆ ಇವತ್ತೇನಾದರೂ ಒಂದು ಅನಾಲಿಟಿಕಲ್ ಆದಂಥ ಶಕ್ತಿ ಬಂದಿದೆ ಅಂತಂದರೆ that is my ನಮ್ಮ ಫಾದರ್ ಅವರ ಕೊಡುಗೆ.
ಸರ್, ತಮ್ಮ ಕುಟುಂಬ ಏನಿದೆ ಮೊದಲಿಂದನೂ BASAVANNAನವರ ಅಥವಾ ಒಂದು ಶರಣರ ತತ್ವಗಳನ್ನು ಪಾಲಿಸ್ಕೊಂಡು ಬಂದವರು. ಈ ಶರಣರ ವಚನಗಳು ಅಥವಾ BASAVANNAನವರ ವಚನಗಳು, ಅವರ ಜೀವನ, ಅವರು ನಮ್ಗೆ ಹೇಳಿಕೊಟ್ಟಂಥ ಪಾಠ, ಅದು ನಿಮ್ಮ ತಂದೆಯವ್ರ ಮೇಲೆ ಪ್ರಭಾವ ಬಿದ್ದು ಅದು ನಿಮ್ಮ ಮೇಲೆ ಪ್ರಭಾವ ಬಿದ್ದಿದೆ.
ಡೆಫಿನೆಟ್ ಆಗಿ ಅದು ನಮ್ಮ ತಂದೆಯವ್ರ ಮೇಲೆ ಪ್ರಭಾವ ಬೀರಿತ್ತು, ತಾಯಿಯವ್ರ ಮೇಲಿತ್ತು. ಜೊತೆಗೆ ನಮ್ಮ ಅಣ್ಣ ಒಬ್ಬರು ಕುಮಾರಸ್ವಾಮಿ ಅಂತ ಇದ್ದರು, ನನ್ನ ನನ್ನ ಇಮ್ಮಿಡಿಯೇಟ್, ನನಗಿಂತ ದೊಡ್ಡವರು. He was the first son of my father, ನನಗಿಂತ ಹತ್ತು ವರ್ಷ ದೊಡ್ಡವರು. ಅವರು ಕನಕಪುರದಲ್ಲಿ ದೇಗಲು ಮಠ ಅಂತ ಒಂದು ಮಠ ಐತೆ, ಆ ಮಠದಲ್ಲಿ ಓದ್ತಾ ಇದ್ರು. ಆವಾಗ ಅವರು ಭಾನುವಾರ ಶನಿವಾರ ಊರಿಗೆ ಬಂದಾಗೆಲ್ಲ ನನಗೆ ವಚನಗಳನ್ನು ಹೇಳ್ಕೊಡೋರು. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆ ಕಟ್ಟಿ ಆಕಳ ಹಾಲನ್ನು ಕಹಿಯು ಸಿಹಿಯಾಗಬಲ್ಲದೆ ಕೂಡಲ ಸಂಗಮ ದೇವ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ ಇದರ ಹಳಿಯಲು ಬೇಡ, ಈ ಥರದ ಎಲ್ಲ ವಚನಗಳನ್ನು ಅವರು ಬೈಹಾರ್ಟ್ ಮಾಡಿಕೊಡೋರು. ಎಲ್ಲಿವರೆಗೆ ಅವರು ಬೈಹಾರ್ಟ್ ಮಾಡಿಕೊಟ್ಟಿದ್ರು ಅಂದರೆ, ನಾನು ಮಿಡ್ಲ್ ಸ್ಕೂಲಲ್ಲಿ ಸ್ಕೂಲ್ಗೆ ಹೋಗ್ಬೇಕು. ಕನಕಪುರದ ನಮ್ಮ ಊರಿನಿಂದ ಮೂರು ನಾಲ್ಕು ಕಿಲೋಮೀಟ್ರ್, ನಮ್ಮ ಡಿ ಕೆ ಶಿವಕುಮಾರ್ ಇದ್ದಾರಲ್ಲ ಈಗ, ಅವರ ಊರದು ದೊಡ್ಡಾಲಹಳ್ಳಿ ಅಂತ. ಅವರಲ್ಲಿ ಮಿಡ್ಲ್ ಸ್ಕೂಲ್ ಹೋದರೆ ಅಲ್ಲೊಬ್ಬರು ಅಂಕಾಚಾರ ಅಂತ ಒಬ್ಬ ಮೇಷ್ಟ್ರಿದ್ರು. ಅವರು ಏ BASAVANNA ಬಾರಪ್ಪ ಇಲ್ಲಿ ಅನ್ನೋರು. ಅವರು ನನ್ನ ಹೆಸರು ಕರೀತಾ ಇರಲಿಲ್ಲ, BASAVANNA ಬಾಯಿಲಿ ಅಂತ ಕರೆದು ವಚನ ಹೇಳು ಅಂತ ಹೇಳೋರು. ಅಷ್ಟರ ಮಟ್ಟಿಗೆ ನನಗೆ ಎಂಟು ಒಂಬತ್ತು ವರ್ಷದ ಅವಧಿಯೊಳಗೆ ನಲವತ್ತೈವತ್ತು ವಚನ ಬಾಹ್ಯಾಟ್ ಆಗ್ಬಿಟ್ಟಿತ್ತು, ಎಲ್ಲ ವಚನಗಳನ್ನು.
ಸೊ ತಮ್ಮ ಪ್ರಾ ಪ್ರಾಥಮಿಕ ಶಾಲೆಯನ್ನೆಲ್ಲ ಅಲ್ಲೇ ಮುಗಿಸಿದ್ರಿ ಆ ಒಂದು ಹಳ್ಳಿಯಲ್ಲಿ. ಆಮೇಲೆ ಹೈಸ್ಕೂಲ್ ಎಲ್ಲ ಎಲ್ಲಿ ಮಾಡಿದ್ರಿ?
ಹೈಸ್ಕೂಲು ಅದೇ ನಮ್ಮೂರಿನ ಪಕ್ಕದಲ್ಲಿ ಒಂದು ವಿಶ್ವೋದಯ ಹೈಸ್ಕೂಲ್ ಅಂತ ಇತ್ತು. ಅಲ್ಲೊಬ್ಬ ಲಿಂಗಾನಂದ ಸ್ವಾಮಿಗಳು ಅಂತ ಅಂತ ಅಂದ್ಬಿಟ್ಟು ಬಂದು he started his high school. ಆ ಹೈಸ್ಕೂಲು ಫಸ್ಟ್ ಬ್ಯಾಚ್ ನಾವೇನೆ. ಅದು ಕುಗ್ರಾಮ, ಅದು ಆ ಕುಗ್ರಾಮ ಕೃಷ್ಣಯ್ಯನ ದೊಡ್ಡಿ ಅಂತ ಒಂದು ದೊಡ್ಡಿ ಅದು. ಇವತ್ತು ಆ ಸ್ಕೂಲ್ ಇದೆ, ಚೆನ್ನಾಗಿ ನಡೀತಾ ಇದೆ. ಆ ದೊಡ್ಡಿ ಒಳಗೆ ಆ ಸ್ಕೂಲನ್ನು ಪ್ರಾರಂಭ ಮಾಡಿದ್ರು. ಅದರಲ್ಲೇ ಸುಮಾರು ಜನ ಆ ಸ್ಕೂಲ್ನಲ್ಲಿ ಓದಿದವರು ದೊಡ್ಡ ದೊಡ್ಡ ಸ್ಥಾನಗಳಿಗೆ ತಲುಪಿದ್ದಾರೆ. I A S, I P S ಇನ್ನೂ ಈ ಥರದ್ದೆಲ್ಲ ಮಾಡಿದ್ದಾರೆ. ಅಲ್ಲಿ ಓದಿ ನಂತರದಲ್ಲಿ ನಾನು ಕನಕಪುರದ ದೇಗಲು ಮಠಕ್ಕೆ ಬಂದೆ ಟೆಂತ್ ಸ್ಟ್ಯಾಂಡರ್ಡ್ಗೆ. ಏಯ್ತು ನೈನ್ತು ನಾನು ಅಲ್ಲೋದೆ, ಟೆಂತ್ ಸ್ಟ್ಯಾಂಡರ್ಡ್ ಕನಕಪುರಕ್ಕೆ ಬಂದೆ.
ದೇಗುಲ ಮಠ, ಅಲ್ಲಿದ್ದೆ ನಾನು. ಅಲ್ಲಿ ಹೋದ ಮೇಲೆ ಮತ್ತೆ ನನ್ನ ವಚನ ಮತ್ತು BASAVANNA ಇಂಥದ್ದು ಮತ್ತೆ ಗಟ್ಟಿಗೊಳ್ತಾ ಹೋಗ್ತಾ ಹೋಯ್ತದ್ದು.
ಹ್ಞೂ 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 ಸರ್, ಆಮೇಲೆ ಕಾಲೇಜು ಎಲ್ಲಿ ಎಲ್ಲಿ ಮಾಡಿದ್ರಿ? ಮತ್ತು ಈಗ ಈ ಶಾಲಾ ಮತ್ತು ಕಾಲೇಜಿನ ದಿನಗಳಲ್ಲಿ ನಮ್ಮ ಕನ್ನಡ ಲೆಕ್ಚರರ್ ಅಥವಾ ಕನ್ನಡ ಟೀಚರ್ಗಳು ನಮ್ಮ ಮೇಲೆ ವಿಶೇಷವಾದಂಥ ಪ್ರಭಾವ ಬೀರ್ತಾರೆ. ನಾವೇನು ಎಕನಾಮಿಕ್ಸು, ಸೋಷಿಯಲ್ ಸ್ಟಡೀಸು, ಮ್ಯಾಥ್ಸು ಮತ್ತೊಂದು ಮಗದೊಂದು ಓದಿದ್ದೀವೋ ಅದೆಷ್ಟು ಪ್ರಾಕ್ಟಿಕಲ್ ಆಗಿರುತ್ತೆ ಅಂದರೆ ಎಕ್ಸಾಮ್ ಮುಗಿದ್ಮೇಲೆ ಅದು ಮರ್ತೇ ಹೋಗ್ಬಿಟ್ಟಿರುತ್ತೆ. ಬಟ್ ಈ ಕನ್ನಡ ಭಾಷೆ ಇದೆಯಲ್ಲ, ಅದು ನಮ್ಮ ಅಭಿವ್ಯಕ್ತಿಯನ್ನು ರೂಢಿಸ್ಕೊಳ್ಳೋಕೆ ಎಷ್ಟು ಸಹಾಯಕಾರಿಯಾಗಿರುತ್ತೆ ಅಂದರೆ ಅದಕ್ಕೆ ಬಹುತೇಕ ಕನ್ನಡ ಮಾಸ್ಟ್ರುಗಳು ನಮಗೆ ಪ್ರಿಯರಾಗ್ಬಿಡ್ತಾರೆ.
ಅದು ಎರಡು ರೀತಿಯಲ್ಲಿ ಪ್ಲೇ ಆಗುತ್ತೆ ಗಿರಿಜಾ ಅವರೇ.
ಹ್ಞೂ
ಅದು ನಮ್ಮಲ್ಲಿರುವಂಥ ಅಂತಃ ಸತ್ವ ಮತ್ತು ಶಕ್ತಿ, ಆಮೇಲೆ ನಮ್ಮೊಮ್ಮಗೆ ಪಾಠ ಹೇಳುವಂತಹ ಪ್ರಾಧ್ಯಾಪಕರೋ ಅಥವಾ ಅಧ್ಯಾಪಕರೋ ಅವರ ಶಕ್ತಿ, ಇವೆರಡೂ ಎರಡು ಯಾವ ರೀತಿ ಒಂದು ಆ ವೇವ್ ಲೆಂತಲ್ಲಿ ಹೋದ್ರೆ ಮಾತ್ರ ಆಗುತ್ತದು.
ಹ್ಞೂ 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 ಹ್ಞೂ
ಅನೇಕ ವಿದ್ಯಾರ್ಥಿಗಳು ನನ್ನ ಜೊತೆಲಿದ್ದವ್ರಿಗೆ ನೋಡ್ತೀನಲ್ಲ, ಅವ್ರು ಬರ್ತಾಯಿದ್ರು, ಏನೋ ಒಂದು ಕನ್ನಡ ಎಮ್ ಎ ಪಾಠ ಮಾಡಬೇಕು, ಅದು ಕಲಿಬೇಕು, ಕಲ್ತು ಹೋಗಬೇಕು, ಒಂದು ಡೇ ಪೋಸ್ಟ್ ಗ್ರ್ಯಾಜುಯೇಷನ್ ಇಡಬೇಕು ಅಂತ ಇದ್ದರು. ಆದರೆ ಪಾಠ ಮಾಡುವಂಥ ಲೆಕ್ಚರರ್ಗಳಲ್ಲಿ ಶಕ್ತಿ ಇದ್ದರೆ ಅದನ್ನು ಕೇಳಿ ಡೈಜೆಸ್ಟ್ ಮಾಡ್ಕೊಳ್ಳುವಂಥ ಸಾಮರ್ಥ್ಯ ವಿದ್ಯಾರ್ಥಿಗಿದ್ದರೆ ಆವಾಗ ಅದು ಆ ವೇವ್ ಲೆಂತ್ ಅನ್ನೋದು ಸೆಟ್ ಆಗ್ಬಿಟ್ರಂತೂ ಅದು ಅದ್ಭುತ.
ಹ್ಞೂ ಇರಬೇಕು. ಹ್ಞೂ ಹ್ಞೂ
ಅದು ನನಗೆ ನಮ್ಮ ಹಂಪ ನಾಗರಾಜ ಇದ್ದರು, ಅವರು ಭಾಷಾಶಾಸ್ತ್ರದ ಪರಿಣತರು, ಪಂಡಿತರು, ಅವರು ಅದ್ಭುತವಾದಂಥ ಪಾಠ ಮಾಡೋರು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ಬರು ಲಕ್ಷ್ಮೀನಾರಾಯಣ ಭಟ್ಟ ಅಂತ ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ, ಅವರು ಅದ್ಭುತವಾದ ಪಾಠನ ಮಾಡೋರದು.
ಹೌದು.
ಈವನ್ ಬರಗೂರು ರಾಮಚಂದ್ರಪ್ಪ ಅವರು ರನ್ನನ ಗದಾಯುದ್ಧ ತಗೊಳ್ಳೋರು ಫೈನಲ್ ಇಯರ್ ಬಿ ಎನಲ್ಲಿದ್ದಾಗ.
ಹ್ಞೂ
ಅವರು ನಾನು ಇತ್ತೀಚೆಗೆ ಅವರು ನಾನು ಯಾವುದೋ ಒಂದು ಕಾರ್ಯಕ್ರಮದಲ್ಲಿದ್ದಾಗ ಅದನ್ನು ನಾನು ನಮಗೆ ಇದು ಹೇಳ್ತಾ ಇದ್ದೆ ಅಂತ, ರನ್ನನ ಗದಾಯುದ್ಧದಲ್ಲಿ ವೈಶಂಪಾಯನ ಸರೋವರದ ಬಳಿ ಇವನು ದುರ್ಯೋಧನ ವೈಶಂಪನ ವೈಶಂಪಾಯನ ಸರೋವರದಲ್ಲಿ ಬಚ್ಚಿಟ್ಕೊಂಡಿದ್ದಾಗ ಭೀಮ ಬಂದು ಅವನನ್ನು ಹೀಯಾಳಿಸಿ ಕರೀತಾನೆ.
ಹ್ಞೂ ದುರ್ಯೋಧನ ಅಡಿಗೆ ಕುಳ್ತಿರ್ತಾನೆ. ಹ್ಞೂ
ಆವಾಗ ನೀರೊಳಗಿದ್ದು ಬೆಮರ್ದ ನುರುಗ ಪತಾಕಂ, ಆ ನೀರಲ್ಲಿದ್ದು ಬೆಮೆರೆದ ಬೆಮರ್ ಬೆವರು ಬತ್ತು, ಆ ನೀರಲ್ಲಿ ಮುಳುಗಿದ್ದಂತಹ ವ್ಯಕ್ತಿಗೆ ಬೆವರು ಬತ್ತು ಅಂದರೆ ಎಷ್ಟು ಸಿಟ್ಟು, ಎಷ್ಟು ಆಕ್ರೋಶ ಅಭಿವ್ಯಕ್ತಿ ಆಯಿತು ಅಂತ ಅನ್ನೋದನ್ನು ಅದ್ಭುತವಾಗಿ ಪಾಠ ಮಾಡೋರು. ಅಂದರೆ ಒಂದು ಪಾಠ ಮಾಡುವಂತಹ ಅಧ್ಯಾಪಕರು ಅವರಿಗೆ ಆ ಸಬ್ಜೆಕ್ಟ್ ಮೇಲೆ ಆಸಕ್ತಿ ಇರಬೇಕು.
ಹ್ಞೂ
ನಾನು ಹೇಳೋದನ್ನು ವಿದ್ಯಾರ್ಥಿಗಳಿಗೆ ಅವರಿಗೆ ಅವರ ತಲೆಯಲ್ಲಿ ಒಡಮೂಡಿಸ್ಬಿಡ್ಬೇಕು, ಅವರದ್ದು ಶಾಶ್ವತ ಉಳ್ಕೋಬೇಕು, ಆ ರೀತಿ ಪಾಠ ಮಾಡಬೇಕು ಅನ್ನೋ ಆಸಕ್ತಿ ಅವ್ರಿಗಿರಬೇಕು, ಕೇಳುವ ವಿದ್ಯಾರ್ಥಿಗಳಿಗೂ ಅದಿರಬೇಕು. ಅವೆರಡಿದ್ರೂ ಮಾತ್ರ ಸಾಧ್ಯ.
ಸೊ ಹೀಗಾಗಿ ಶಾಲಾ ಕಾಲೇಜು ದಿನಗಳಲ್ಲಿ ಒಳ್ಳೆಯ ಅಧ್ಯಾಪಕರು ತಮ್ಮ ಮೇಲೆ ಒಂದು ಒಳ್ಳೆಯ ಪ್ರಭಾವ ಬೀರಿದ್ದು ತಮ್ಮ ಬರವಣಿಗೆಗೆ ಯಾವುದೋ ಒಂದು ಮೂಲೆಯಲ್ಲಿ.
ನನಗೆ ನನಗೆ ಪ್ರಭಾವ ಅನ್ನೋದಕ್ಕಿಂತ ಗಿರಿಜಾ ಅವರೇ ಪಾಠ ಮಾಡ್ತಾಯಿದ್ರು.
ಹಾಂ
ನಾನು ಆಗಲೇ ಹೇಳಿದ್ನಲ್ಲ, ನನ್ನ ನನಗೆ ಅರಿವೇ ಗುರು, ಗಾಡ್ ಫಾದರ್ ಯಾರು ಅಂತ ಅಂತಂದರೆ God is the god father.
ಹಾಂ
ಹಾಗಾಗಿ ನಾನು ಯಾರನ್ನೂ ಪಾಠ ಮಾಡ್ತಾಯಿದ್ರು ಕೇಳಿಸ್ಕೊಳ್ತಾ ಇದ್ವಿ.
ಹ್ಞೂ
ಅಷ್ಟೇ. ನಾನು ಯಾವ ಗುರುಗಳನ್ನೂ ಫಾಲೋ ಮಾಡಿಲ್ಲ.
ಹಾಂ ಹಾಂ.
ಈ ಇವರು ನಿಮ್ಮ ಗುರುಗಳು ಅಂತ ಅಂದ್ಬಿಟ್ಟು ಅವ್ರ ಬಾಲಂಗೋಚಿ ಆಗಿಲ್ಲ.
ಓ, ಬಹಳ ಒಳ್ಳೆ.
ಹಾಂ,
ಅದು ನಿಜವಾಗ್ಲೂ ಅದೊಂದು ಅದ್ ಎದೆಗಾರಿಕೆ ಸರ್, ದಿಟ್ಟತನ ಅದು.
ಹೌದು, ನನ್ನ ನನ್ನ ಎಸ್ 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 ಎಸ್.
ಯಾಕೆಂದ್ರೆ ಅದನ್ನು ಧೈರ್ಯವಾಗಿ ಹೇಳ್ಕೊಳಕ್ ಬೇ ಹೇಳ್ಕೋಬೇಕು ಅದನ್ನು.